ಮಾಲಾಶ್ರೀ ma'am ಜೊತೆ ಅಂದರೆ ಒಂಥರ ಕನಸು ನೆನೆಸಾದಂಗೆ, ಅಂದರೆ ಅವರ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ತುಂಬ ಖುಷಿ ಆಯಿತು.
ಅವ್ರ ಅಗೇನೆಸ್ಟ್ ಆಗಿ ಒಂದು ವಿಲನ್ ಪಾತ್ರದಲ್ಲಿ
ಅಂದರೆ
ಶೂಟಿಂಗ್ ಆಗೋ ಟೈಮಲ್ಲಿ ಯಾವ ಥರ ಅನುಭವ ಆಯಿತು?
ಇಲ್ಲ, ಪಾತ್ರ ಅಂತ ಬಂದಾಗ ನಾನು ಎದುರುಗಡೆ ಯಾರೇ ಇದ್ದರೂ ಒಂದು ಪಾತ್ರ, ಅವರು ಪಾತ್ರ ನಾನು ಪಾತ್ರ, ಆ ಥರ ಆಗುತ್ತೆ. ಬಟ್ ಒಬ್ಬ ವ್ಯಕ್ತಿ ಅಂತ ಬಂದಾಗ ಅವರಷ್ಟು ಸಾಧನೆ ಮಾಡಿರೋರು, ಒಂದು ಸೂಪರ್ ಸ್ಟಾರ್ ಒಂದು ಕಾಲದಲ್ಲಿ, ಲೇಡಿ ಸೂಪರ್ ಸ್ಟಾರ್, ಅವ್ರ ಜೊತೆ ಫಸ್ಟ್ ಟೈಮ್ ಫಸ್ಟ್ ಮಿನಿಟ್ ಸ್ವಲ್ಪ ಭಯ ಖುಷಿ ಎಲ್ಲ ಒಟ್ಟೊಟ್ಟಿಗೆ ಆಯಿತು. ಆಮೇಲೆ ಅವರು ಅಷ್ಟೇ ಫ್ರೆಂಡ್ಲಿಯಾಗಿ ಜೆಲ್ಲಾದರು. Thanks to Ravindra Vamshi sir, ಯಾಕೆಂದರೆ ಈ ಥರದೊಂದು ಆಪರ್ಚುನಿಟಿ, ಯಾಕೆಂದರೆ ನಾವು ಬರೀ ನೋಡಿದ್ದಷ್ಟೇ, ನೋಡಿದ್ದು ಓದಿದ್ದು ಬಿಟ್ಟರೆ ಅವ್ರನ್ನ ನಾನು ನೋಡಿದ್ದೆ ಫಸ್ಟ್ ಟೈಮ್ ಸೆಟ್ಟಲ್ಲಿ.
ಸೊ ಪ್ರೇಕ್ಷಕರ ಒಂದು ರೆಸ್ಪಾನ್ಸ್ ಹೇಗಿತ್ತು ಸರ್ ಮೊದಲನೇ ದಿವಸ, ಮೊದಲನೇ ಶೋ?
ತುಂಬ ಚೆನ್ನಾಗಿದೆ. ಅಂದರೆ ನಾವು ಶೂಟಿಂಗ್ ಮಾಡಿದ್ದು ನಮ್ಗೆ ಡೇಟ್ ಕೊಟ್ಟಿರ್ತಾರೆ, ನಮ್ಮ ಪೋರ್ಷನ್ ಶೂಟ್ ಮಾಡಿರ್ತೀವಿ. ಬಟ್ ಇದು ಎಲ್ಲ ಓವರಾಲ್ ಆಗಿ ಸಿನಿಮಾ ನೋಡಿದಾಗ ತುಂಬ ಎಂಗೇಜಿಂಗ್ ಆಗಿದೆ. ನನಗೂ ಫುಲ್ ಕತೆ ಗೊತ್ತಿರಲಿಲ್ಲ, ನನ್ನ ಕತೆ ಗೊತ್ತಿತ್ತು, ನನ್ನ ಪೋರ್ಷನ್ ಶೂಟ್ ಮಾಡೋದು ನಂಗೆ ಗೊತ್ತಿತ್ತು. ಬಟ್ ಎಲ್ಲ ನೋಡಿದಾಗ ತುಂಬ ನೀಟ್ ಸ್ಕ್ರೀನ್ ಪ್ಲೇ. ಆಮೇಲೆ ಕರೋನಾ ಅಂದರೆ ಕರಾಳ ದಿನಗಳದು, ಅದರಲ್ಲಿ ಈ ಥರದ್ದೊಂದು ಆಗಿದೆ, ಇಡೀ ಇಷ್ಟು ದೊಡ್ಡ ದೇಶದಲ್ಲಿ ಆಗಿರುತ್ತೆ. ರವೀಂದ್ರ ವಂಶಿ ಅವರ ಒಂದು ಕಾಲ್ಪನಿಕ ಕತೆ ಆದರೂ ಕೂಡ ಕೆಲವೊಂದು ರಿಯಾಲಿಟಿನ ಸೇರಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಇನ್ನು ಎಷ್ಟು ದಿವಸ ಅಂದರೆ ತುಂಬ ಸಿನಿಮಾಗಳು ಬಂತು. ಹೋದ ಇನ್ನು 2 ವಾರದ ಹಿಂದೆ ಯುವ ಎಲ್ಲ ಸಿನಿಮಾ ಬಂತು. ಈ ಸಿನಿಮಾ ಎಷ್ಟು ಸಕ್ಸಸ್ ಕೊಡುತ್ತೆ ಮತ್ತು ಜನ ಈ ಸಿನಿಮಾಗೆ ಬಂದರೆ ಏನನ್ನ ತಲೆಯಲ್ಲಿ ಇಟ್ಕೊಂಡು ಹೊರಗೆ ಬರ್ತಾರೆ?
ಕರೋನಾನ ನೆನೆಸ್ಕೊಳ್ಳೋದಕ್ಕೆ ಯಾರೂ ಹೋಗ್ತಾಯಿಲ್ಲ, ಅಂದರೆ ಒಂಥರ ಕಷ್ಟದ ದಿನಗಳದು. ಬಟ್ ಆದ್ರೂ ಕಷ್ಟ ಆದರೂ ಕೂಡ ಈಗ ಒಂಥರ ಆರಾಮಾಗಿದೆ. ಈಗ ನೋಡಿದ್ರೆ ಹಿಂಗೆಲ್ಲ ಆಯ್ತಪ್ಪ ಅನಿಸುತ್ತೆ ಅಂತ ಅನಿಸುತ್ತೆ. ಆ ವಿಚಾರದಲ್ಲಿ ನೋಡ್ತಾರೆ. ಆಮೇಲೆ ಒಂದು ಒಳ್ಳೆ ಥ್ರಿಲ್ಲಿಂಗ್ ಸಿನಿಮಾ, ಒಂದೇ ಕಡೆ ಆದರೂ ಕೂಡ ಕತೆ ನಿಮಗೆ ಅಂದೇ ಹಾಸ್ಪಿಟ್ಲಲ್ಲಿ ಇದ್ದೀವಿ ಅನಿಸಲ್ಲ, ಒಂದು ಕತೆ ಮೂವ್ ಆಗ್ತಾ ಇರುತ್ತೆ. ಆ ಥರ ಈಗ ಯುವ ಬಂತು, ಅದು ಅಂದರೆ ಯಂಗ್ಸ್ಟರ್ಸ್ಗೆ, ಇದು ಒಂದು ಸ್ವಲ್ಪ ಓಲ್ಡ್ ಏಜ್ ಡಾಕ್ಟರ್ಸ್ ಫ್ರೆಟರ್ನಿಟಿಗಳು ಅವರೆಲ್ಲ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸೊ ಕತೆ ಹೆಣೆಯಕ್ಕೆ ಡೈರೆಕ್ಟರ್ಗೆ ಏನು ಸ್ಫೂರ್ತಿ ಕೊಟ್ಟಿರ್ಬೋದು?
ಅವರು ನಿಮಗೆ ಗೊತ್ತಿರ್ಬೋದು, ರವೀಂದ್ರ ವಂಶಿ ಸರ್ ಅವ್ರದ್ದೊಂದು ರೆಕಾರ್ಡ್ ಇದೆ. ಪ್ರತಿ ವಾರ ರಿಲೀಸ್ ಆಗೋ ಎಲ್ಲ Kannada ಸಿನಿಮಾನು ಸ್ವಂತ ದುಡ್ಡು ಕೊಟ್ಟು ಎಲ್ಲ ಸಿನಿಮಾ ನೋಡ್ತಾರೆ ಅವರು. ಆ ಟೀಮವ್ರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರವೀಂದ್ರ ವಂಶಿ ಸರ್ ಎಲ್ಲ ಈಗ 260 ಸಿನಿಮಾ ರಿಲೀಸ್ ಆಯಿತು Kannada ದಲ್ಲಿ, ಅಂದರೆ 260 ನೋಡಿರೋ ಏಕೈಕ ವ್ಯಕ್ತಿ ಇವರೊಬ್ಬರೇ. ಸೊ ಅಷ್ಟು ಸಿನಿಮಾ ಹುಚ್ಚಿರೋರು, ಓದೋರು. ಯಾಕೆಂದರೆ ನಾನು 2008 ಅವ್ರದ್ದೊಂದು ನೈಟ್ ನೆಗೆಟಿವ್ ಅಬೌಟ್ ಪಾಸಿಟಿವ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೆ ಲೀಡಾಗಿ, ಅದು ಅವ್ರ ಫಸ್ಟು ಪ್ರಾಜೆಕ್ಟ್. ಅದಾದಮೇಲೆ ಸಿನಿಮಾಗೆ ಬಂದರು. ಸೊ ಆವಾಗ ನನಗೆ ಲೀಡ್ ರೋಲ್ ಕೊಟ್ಟಿದ್ದರು. ಅವಾಗಲಿಂದ ಅವರು ಬುಕ್ಕನ್ನು ಹಾಗೆ ಓದ್ತಾರೆ, ಸಿನಿಮಾನೂ ಹಾಗೆ ನೋಡ್ತಾರೆ. ಆಮೇಲೆ ಪ್ರಪಂಚದ ನೀವು ಯಾವುದೇ ಬೆಸ್ಟ್ ಸಿನಿಮಾ, ಬೆಸ್ಟ್ ಬುಕ್ ಯಾವುದೇ ಕೇಳಿದ್ರು ಎಲ್ಲ ಒಂಥರ ಎನ್ಸೈಕ್ಲೋಪೀಡಿಯಾ ನಮ್ಮ ರವೀಂದ್ರ ವಂಶಿ ಸರು. ಸೊ ಅವರಿಗೆ ಈವನ್ ಫಸ್ಟ್ ಪ್ರೆಸ್ ಮೀಟಲ್ಲೂ ಕೂಡ ಇದ್ರ ಬಗ್ಗೆ ನಮ್ಮ ಪತ್ರಕರ್ತರ ಮಿತ್ರರು ಕೇಳಿದ್ರು ಪ್ರಶ್ನೆಗಳನ್ನ, ಹೆಂಗೆ ಇದು ಮಾಡಿದ್ರಿ ಅಂತ. ಅವರೊಂದಿಷ್ಟು ಬುಕ್ಸ್ಗಳು ರೆಫರ್ ಹೇಳಿದ್ರು, ಅದು ತುಂಬ ವ್ಯಾಲಿಡ್ ಆಗಿತ್ತು. ಅಂದರೆ ನಾವು ಅದು ಓದಿಲ್ಲ, ಬಟ್ ತುಂಬ ರಿಸರ್ಚ್ ಮಾಡೇ ಸರ್ವ ಸಿನಿಮಾ ಮಾಡಿರ್ತಾರೆ.
Thank you sir, all the best.
Thank you, thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.